ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇಲ್ಲಿರುವುದು ಒರಿಜಿನಲ್ ಕಾಂಗ್ರೆಸ್ಸು ಅಲ್ಲ, ಇಲ್ಲಿರುವ ಗಾಂಧಿಗಳು ಒರಿಜಿನಲ್ ಗಾಂಧಿಗಳು ಅಲ್ಲ, ಇವರು ನಕಲಿ ಗಾಂಧಿ, ನಕಲಿ ಕಾಂಗ್ರೆಸ್. ಆ ಹಿನ್ನೆಲೆ ಒಳಗ ನಾನು ಆಯ್ತು ಆದ್ರೂ ಮಾಡ್ಕೊಳ್ತಾ ಇದ್ದೀರಿ, ನಿಮ್ದು ಸರ್ಕಾರದ ನೀವು ಮನೆ ಮನೆ ಮಾಡ್ತಾ ಇದ್ದೀರಿ. ನಾನು ಒಂದೇ ಪ್ರಶ್ನೆ ಕೇಳ್ತೀನಿ, ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲಿ ಸತತವಾಗಿ ಅಪಮಾನ ಮಾಡಿದಂತಹ ಪಾರ್ಟಿ ಅದು ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ ಮೊದಲನೇದಾಗಿ ಅವರಿಗೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬರಲಿಕ್ಕೆ ಕೊಡ್ಲಿಲ್ಲ ಅವ್ರನ್ನ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಆ ನಂತರ ಅವರು ಬೇರೆ ಬೇರೆ ಪಕ್ಷಗಳು, ಬೇರೆ ಬೇರೆ ನಮ್ದು ಮುಂದೆ ಪಾರ್ಟಿ ಆ, ನಮ್ಮ ಪರಿವಾರದ ದೃಷ್ಟಿಯಿಂದ ಏನ್ ನಾವು ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಎಲ್ಲವೂ ಸಪೋರ್ಟ್ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಂವಿಧಾನ ಸಭಾಕ್ ಬಂದ್ರು ಆಸ್ ಎ ಮೆಂಬರ್. ಅದಾದ ನಂತರ ಅವ್ರನ್ನ ಅವತ್ತಿನ ತಾತ್ಕಾಲಿಕ ಸರ್ಕಾರದಲ್ಲಿ ನೆಹರು ಅವರ ನೇತೃತ್ವದಲ್ಲಿ ಗಾಂಧೀಜಿಯವರ ಒತ್ತಾಸೆಯ ಮೇರೆಗೆ ಅವರನ್ನು ಮಂತ್ರಿ ಮಾಡಿದ್ರು. ನೆಹರು ಅವರಿಗೆ ಮನಸ್ಸಿರ್ಲಿಲ್ಲ. ಆದ್ರೆ ಯಾವಾಗ ಮಹಾತ್ಮ ಗಾಂಧಿಯವರು ಹೇಳಿದ ನಂತರವೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಕಾನಮಿಗೆ ಸಂಬಂಧಿಸಿದಂತೆ, ಪ್ಲಾನಿಂಗ್ ಸಂಬಂಧಿಸಿದಂತೆ ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಅವರು ಬಹಳಷ್ಟು ಎಕಾನಮಿಯಲ್ಲಿ ಅವರಿಗೆ ಬಹಳ ನಾಲೆಜ್ ಇತ್ತು ಈಕ್ವಲಿ. ಅದಕ್ಕೆ ಅದನ್ನು ಕೊಡು ಅಂದಾಗ ಅದನ್ನು ಕೊಡ್ಲಿಲ್ಲ ಅವರಿಗೆ. ಒಟ್ಟಾರೆ ನೆಹರು ಪಾಲಿಸಿ ವಿರೋಧದಿಂದ ಅವ್ರು ರಾಜೀನಾಮೆ ಕೊಟ್ಟಾಗ ನೆಹರು ಅವರ ಒಂದು ಹೇಳಿಕೆ ಇದೆ, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜೀನಾಮೆಯಿಂದ ಏನೂ ನಮಗೆ ನಷ್ಟ ಆಗಲ್ಲ. ಅದಾದ ನಂತರ ಅವ್ರನ್ನ ಒಂದೇ ಕ್ಷೇತ್ರಕ್ಕೆ ಎರಡು ಬಾರಿ ಸ್ವತಃ ಅವತ್ತಿನ ಪ್ರಧಾನಮಂತ್ರಿ ನೆಹರು ಹೋಗಿ ಸೋಲಿಸಿದರು. ಮೂರನೇದಾಗಿ ಆ ನಂತರ ಅವರು ಅವರು ದೇಹ ತ್ಯಾಗವನ್ನ ಮಾಡಿದಾಗ ಅಲಿಪುರ್ ರೋಡ್ ಅಲ್ಲಿರುವಂತಹ ಬಿಲ್ಡಿಂಗ್ ಅನ್ನ ಅವರು ಸ್ಮಾರಕ ಮಾಡಲಿಲ್ಲ, ಅವ್ರ ಡಿಮಾಂಡ್ ಇದ್ದಾಗೂ ಸಹಿತ, ಅಂದ್ರೆ ಅವ್ರ ಅಭಿಮಾನಿಗಳ ಡಿಮಾಂಡ್ ಇದ್ದಾಗೂ ಸಹಿತ. ಅದಾದ ನಂತರ ಅವ್ರ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ ಡೆಲ್ಲಿಯಲ್ಲಿ, ಅವ್ರ ಮುಂಬೈ ತಂದು ದಾದರದಲ್ಲಿ ಅಂತ್ಯಕ್ರಿಯೆ ಮಾಡೋರು. ಅಲ್ಲಿ ಸ್ಮಾರಕ ನಿರ್ಮಿಸಿದ ನೆಹರು ಅಧಿಕೃತ ಪತ್ರ ಬರೆದು ನಿರಾಕರಿಸ್ತಾರೆ, ನಾವು ಮಾಡೋದ್ರ ಸ್ಮಾರಕ ಅಂತ ಹೇಳಿ, ಸರ್ಕಾರಿ ದುಡ್ಡಿನಲ್ಲಿ ಮಾಡಬಾರದು ಅಂತ ಹೇಳಿ. ಅದಾದ ನಂತರ ನೆಹರು ತಮಗ್ ಸ್ವತಃ ತಾವು ಭಾರತ ರತ್ನ ಕೊಟ್ಕೋತಾರೆ. ಇಂದ ತಾವು ಸ್ವತಃ ಅಂದ್ರೆ.
ಇವಾಗ ಮೇಯರ್ ಇದ್ದಾರೆ, ಅವ್ರು ನಾಳೆ ಒಂದು ರೆಸೊಲ್ಯೂಷನ್ ಮಾಡಿದ್ರ ಅಂತ ಇಟ್ಕೊಳ್ರಪ್ಪ, ನಂದೊಂದು ಪುತ್ಥಳಿಯನ್ನ ನಾನು ಮಹಾನಗರ ಪಾಲಿಕೆಯಲ್ಲಿ ಇಡ್ತೀನಿ ಅಂತ. ಎಷ್ಟು ಹಾಸ್ಯಾಸ್ಪದನೋ ಅಷ್ಟೇ ಹಾಸ್ಯಾಸ್ಪದ ನೆಹರು ತಮಗ್ ತಾಮನೇ ಬರ್ಕೊಂಡ್ರು, ನನಗೆ ಭಾರತ ರತ್ನ ಅಂತ ಹೇಳಿ ಕೊಡ್ಬೇಕಂತ ಹೇಳಿ. ಇಂದಿರಾ ಗಾಂಧಿ ತಮಗ್ ತಾಮ ಕೊಟ್ಕೊಂಡ್ರು. ರಾಜೀವ್ ಗಾಂಧಿಗೆ ಮುಂದೆ ಬಂದಂತ ಸರ್ಕಾರಗಳು ಅವ್ರು ದುರ್ಮರಣ ಹೊಂದಿದ ನಂತರ ಕೊಟ್ರು. ಆದ್ರೆ ಪಂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ಲಿಲ್ಲ. ವಿ ಪಿ ಸಿಂಗ್ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದಂತ ಸಂದರ್ಭದಲ್ಲಿ ನಮ್ಮ ಒತ್ತಾಸೆಯಿಂದ ಕೊಟ್ಟರು. ವಿ ಪಿ ಸಿಂಗ್ ಅವರು ಬೆಂಬಲಿಸಿದ್ರು, ನಾವು ಬೆಂಬಲಿಸಿದ್ವಿ. ಇದೆಲ್ಲ ಅಪಮಾನ ಮಾಡಿದ್ದಕ್ಕ ನೀವು ನೂರು ವರ್ಷದ ಹೆಸರಿನಲ್ಲಿ ಮಾಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಎಲ್ಲ ಕಡೆ ಹಾಕಿರಿ ನೀವು, ಸಂತೋಷ. ಆದ್ರೆ ಬಾಬಾ ಸಾಹೇಬರ ಕ್ಷಮೆಯನ್ನ, ದೇಶದ ಕ್ಷಮೆಯನ್ನ ನೀವು ಕೇಳ್ತೀರಾ? ಇದಕ್ಕೆ ನೀವು ಉತ್ತರ ಕೊಡ್ಬೇಕು.
ಸರ್, ಈಗ
ದೂರುಗಳು ಬರ್ತಾ ಇದ್ದು ಸ್ವಲ್ಪ ಈ ವರ್ಷ ಫಾರ್ಮರ್ಸ್ಗೆ, ರೈತರಿಗೆ ಏನು ಕಬ್ಬಿನ ಒಂದು ಪೇಮೆಂಟ್ ಕೊಡ್ಬೇಕು, ಅದರಲ್ಲಿ ಕೆಲವು ಕಡೆ ಡಿಲೇ ಕೆಲವು ಕಡೆ ಡಿಲೇ ಆಗ್ತಾ ಇದೆ ಅಂತ ಮಿಲ್ ಮಾಲೀಕರು ಹೇಳ್ತಾ ಇದ್ರು. ಇಲ್ಲ, ಸಕ್ಕರೆ ಜಾಸ್ತಿ ಆಗಿ, ಓವರ್ ಆಲ್ ಪ್ರೊಡಕ್ಷನ್ ಜಾಸ್ತಿಯಾಗಿ ಸಕ್ಕರೆ ಬೆಲೆ ಕುಸಿತಿರೋದ್ರಿಂದ ನಮಗೆ ಅದು ವರ್ಕೌಟ್ ಆಗ್ತಾ ಇಲ್ಲ ಅಂತ. ಇದನ್ನೆಲ್ಲ ಗಮನಿಸಿ ಭಾರತ ಸರ್ಕಾರ ಇವತ್ತು ಆ, ಎಲ್ಲ ವರ್ಗಗಳನ್ನ, ಕನ್ಸ್ಯೂಮರ್ಸ್, ರೈತರು, ಮಿಲ್ಲು, ಮಿಲ್ಲದಲ್ಲಿರುವ ಕಾರ್ಮಿಕರು, ಇವರೆಲ್ಲರನ್ನೂ ಬ್ಯಾಲೆನ್ಸ್ ಮಾಡುವಂಥ ದೃಷ್ಟಿಯಿಂದ ಬಹಳ ವಿಚಾರ ಮಾಡಿ ಇಡೀ ದೇಶಾದ್ಯಂತ ಎಲ್ಲ ನಾವು ಡಾಟಾ ಸಂಗ್ರಹಿಸಿ, ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಸಂಗ್ರಹಿಸಿ, ಅಂಕಿಅಂಶಗಳನ್ನು ಸಂಗ್ರಹಿಸಿ, ಎಷ್ಟು ಪ್ರೊಡಕ್ಷನ್ ಆಗ್ತಾ ಇದೆ, ಎಷ್ಟು ಓಪನಿಂಗ್ ಸ್ಟಾಕ್ ಇದೆ, ಇದೆಲ್ಲ ಲೆಕ್ಕ ತೆಗೆದು ಹತ್ತು ಲಕ್ಷ ಮೆಟ್ರಿಕ್ ಹತ್ತು ಲಕ್ಷ ಮೆಟ್ರಿಕ್ ಟನ್ ಅನ್ನ ಸಕ್ಕರೆ ನಾವು ಎಕ್ಸ್ಪೋರ್ಟ್ಗೆ ಅಲ್ಲೋ ಮಾಡಿ ಅಲೋ ಮಾಡಿದ್ದೇವೆ.
ಸಕ್ಕರೆ ಸರ್, ಸಕ್ಕರೆ.
ಮತ್ತು ಅದೇ ರೀತಿ ಶುಗರ್ ಕೇನ್ ಮತ್ತು ಶುಗರ್ ಇಂಡಸ್ಟ್ರಿ ಒಳಗ ಒಂದು ಎಥನಾಲ್ ಒಂದು ಮಹತ್ವದ ಪಾತ್ರವನ್ನು ಬೀರ್ತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಎಥೆನಾಲ್ ಬ್ಲೆಂಡಿಂಗ್ ಏನಿದೆ, ಎಥೆನಾಲ್ ಅನ್ನ ಪೆಟ್ರೋಲ್ ಜೊತೆಗೆ ಸೇರಿಸೋದು, ಇದು ಎರಡು ಸಾವಿರದ ಎರಡರಲ್ಲಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಇದು ರಾಮ್ ನಾಯಕ್ ಅವರು ಇನಿಷಿಯೇಷನ್ ತಗೊಂಡು ಮಾಡಿದ್ರು.